ನೀನು ಮಾತಾಡು ಫಸ್ಟ್ ವಿಜಯ್, ಮಾತಾಡು.
ಹ್ಞೂ ನಮ್ಮ ಅಮ್ಮ ಅಮ್ಮ ಚೆನ್ನಾಗದೀರಾ?
ಒಂದು ವರ್ಷ 2 ವರ್ಷಕ್ಕೆ ಸಿಕ್ಕಿದೀಯ, ಮಾತಾಡು. ಹಾಂ, ಆರಾಮಿದ್ದೀನಮ್ಮ, ಆರಾಮಿದ್ದೀನಿ.
ಅಮ್ಮ ಹ್ಞೂ ಹ್ಞೂನಮ್ಮ, ಹ್ಞೂನಮ್ಮ, ಬರೋಕ್ಕಾಗಿಲ್ಲ.
ಇವತ್ತು ಸಿಕ್ಕಿದ್ದೀನಿ ನೋಡವ. ಈಗ ಒಂದು ವರ್ಷ ಆತ, 6 ತಿಂಗಳತ್ತ. ಇಲ್ಲಿ ನೋಡು ವಿಜಯ,
ಹ್ಞೂನಮ್ಮ, ಏನೋ recipe ಮಾಡ್ತಾಯಿದ್ದೀರಿ ಇವತ್ತು?
ಅದಕ್ಕೆ ನೀನು ಬಂದಿಯಲ್ಲ, ಮಾಡೇ ಬಿಡೋಣ ಇಬ್ರು ಸೇರಿ recipe ನ.
ಹ್ಞೂ ಆಯ್ತಮ್ಮ. ಏನಮ್ಮ ಸ್ಪೆಷಲ್?
ತಿರುಪತಿಗೆ ಹೊಂಟಿವಿ 14ಕ್ಕೆ.
ಹೌದಮ್ಮ.
ತಿರುಪತಿಗೆ ಹೊಂಟ್ರದಕ್ಕೆ ಸ್ವಲ್ಪ ಗುಳಿಗೆ ಮಾಡ್ಕೊಳ್ಳೋಣ, ಅವಲಕ್ಕಿ ಚೂಡಕ್ಕೆ ಮಂಡಕ್ಕಿಗೆ.
ಹ್ಞೂ ಹ್ಞೂ ಹೌದಮ್ಮ. ಹ್ಞೂ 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 ಹ್ಞೂ
ನೋಡ್ರಿ, ಇದ್ರಾಗ ಒಂದು ಸ್ವಲ್ಪ ಗುಳಿಗೆ ಮಾಡ್ಕೊಂತೀನಿ, ಅದಕ್ಕೆ ತೋರಿಸ್ತದೆ ನಿಮ್ಗೆ ಏನೇನಂತ. ಇಲ್ಲಿ ನೋಡಿ, ಬೂಂದಿ ಗುಳಿಗೆ, ಬೂಂದಿ ಗುಳಿಗೆ ಖಾರದವು ಬೂಂದಿ ಎಲ್ಲ.
ಅಂದರೆ ಬೂಂದಿ ಗುಳಿಗೆನಮ್ಮ? ಹ್ಞೂ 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 ಓ ಖಾರ.
ಇಲ್ಲಿ ನೋಡ್ರಿ, ಅದಕ್ಕೆ ಬೇಕಾಗಿರೋದು ಬೂಂದಿ ಗುಳಿಗೆ ಖಾರ ಪುಡಿ, ಕರಿಬೇವು, ಇದು ಅಕ್ಕಿ ಹಿಟ್ಟು, ಈ 2 ಬೌಲ್ ಇದ್ರ ಕಡಲೆ ಹಿಟ್ಟು ತೋರ್ಸದ್ನ.
ಹ್ಞೂ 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 2 ಬೌಲು, 2 ಬೌಲು.
ಇದೊಂದು ಬೌಲ್ ಹಾಕಿದ್ದೀನಿ, ಒಂದು ಬೌಲ್ ಇಟ್ಟಿನಿ, 2 ಬೌಲ್ ಕಡಲೆ ಹಿಟ್ಟು, ಇಷ್ಟು ಅಕ್ಕಿ ಹಿಟ್ಟು ಸ್ವಲ್ಪ ಅಂದಾಜಿಗೆ.
ಹ್ಞೂ ಅಕ್ಕಿ ಹಿಟ್ಟು. ಹ್ಞೂ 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 ಕರ್ಪೂರ, ಗೋಡಂಬಿ.
ಇನ್ನಿರೋದೆಲ್ಲ ಇಲ್ಲೇ ನೋಡ್ಕೊಳ್ರಿ. ಖಾರ ಪುಡಿ, ಕರಿಬೇವು, ಗೋಡಂಬಿ, ನಿಮ್ಗೆ ಇಷ್ಟ ಎಷ್ಟು ಬೇಕಷ್ಟು ಹಾಕ್ಕೊಳ್ರಿ.
ಓ ಹ್ಞೂ ಹ್ಞೂ
ಈ ಶೇಂಗಾನ ಇಲ್ಲ ಬರೀ ಅವನ್ನೇ ಹಾಕೊಳ್ರಿ, ಯಾರು ಬೇಡ ಅಂತಾರೆ.
ಹ್ಞೂ ಹ್ಞೂ
ಒಂದು 3/4 ಕಪ್ಪಷ್ಟು ಶೇಂಗಾ, ಒಂದು ಚಿಕ್ಕ ಬೌಲು ಬೆಳ್ಳುಳ್ಳಿನ ಸಿಪ್ಪೆ ಬೆರಕಿನ ಜಜ್ಜಿದ್ದೀವಿ, ಉಪ್ಪು ರುಚಿ ತಕ್ಕಷ್ಟು ಉಪ್ಪು.
ಹಾಂ, ಶೇಂಗಾ ಬೀಜ, ಬೆಳ್ಳುಳ್ಳಿ, ರುಚಿ ತಕ್ಕಷ್ಟು ಉಪ್ಪು. ಹ್ಞೂ ಹ್ಞೂ ಅರಿಶಿನ,
ನೋಡಿ ಇಲ್ಲಿ ಅರಿಶಿನ, ಅಡುಗೆ ಸೋಡಾ ಒಂದು ಪಿಂಚು ಇದಕ್ಕೆ.
ಅಡಿಗೆ ಸರಿ. ಹ್ಞೂನಮ್ಮ. ಹ್ಞೂ
ಈಗ ಕಲಸ ತೋರಿಸ್ತೀನಿ, ಅದನ್ನೊಂದು ಮಾಡು.
ಹ್ಞೂ
ನೋಡ್ರಿ, ಎಣ್ಣೆ ಬಿಸಿಗಿಟ್ಟಿದ್ದೆ ಗುಳಿಗೆ, ಇದರಿಂದ 3 ಟೀ ಸ್ಪೂನ್ ಎಣ್ಣೆ ಹಾಕೀನಿ.
ಹ್ಞೂ ಹಿಟ್ಟಿಗೆ ಕಾದಿದ್ದನಮ್ಮ?
ನೋಡ್ರಿ, ಈಗ ಏನಾಗ್ತದೆ, ಕಾದದ್ದು ಅದೇ, ಅದಕ್ಕೆ ಬಿಸಿಗಿಟ್ಟಿದ್ದೆ.
ಹ್ಞೂ ಹ್ಞೂ
ನೋಡ್ರಿ, ಒಂದು 1/4 ಟೀ ಸ್ಪೂನಷ್ಟು, 1/4 ಟೀ ಸ್ಪೂನ್ಗಿಂತ ಕಡಿಮೆನೇ. ನಿಮಗೆ ಅಳತೆ ಬೇಕಂತಷ್ಟೆ. ನೋಡ್ರಿ, ಒಂದು ಪಿಂಚು ಅಡುಗೆ ಸೋಡಾ, 1/4 ಟೀ ಸ್ಪೂನ್ ಅಲ್ಲ, ಒಂದು ಪಿಂಚು. ನೋಡ್ರಿ, ಸಣ್ಣ ಬೌಲಲ್ಲಿ ಅರ್ಧ ಬೌಲ್ ಅಕ್ಕಿ ಹಿಟ್ಟು, ಇದರಲ್ಲಿ 2 ಬೌಲ್ ಕಡಲೆ ಹಿಟ್ಟು. ನೀವು ತೋರಿಸಿದ್ದೀನಿ ನಿಮಗಲ್ಲೇ.
ಅಂದರೆ 2 ಬೌಲಿಗೆ ಕಾಲು ಭಾಗ ಅಕ್ಕಿ ಹಿಟ್ಟ.
ಹಾಂ, ಕಡಲೆ ಹಿಟ್ಟು, ಹ್ಞೂ, ಅಕ್ಕಿ ಹಿಟ್ಟು.
ಹ್ಞೂ ಹ್ಞೂ ಅಕ್ಕಿ ಹಿಟ್ಟು.
ಹಾಂ, ಅದೇ ಬೌಲಲ್ಲಿ 1/4 ಭಾಗ ಅಕ್ಕಿ ಹಿಟ್ಟು, 1/4 ಭಾಗಕ್ಕಿಂತ ಕಡಿಮೆನೇ.
ಹ್ಞೂ
ನೋಡ್ರಿ, ಸ್ವಲ್ಪ ಅರಿಶಿನ, ಒಂದು ಸಣ್ಣ ಟೀ ಸ್ಪೂನ್ ಅರಿಶಿನ. ಆಯಿತು, ಅದಕ್ಕೆ ಹಾಕೋ ಮೆಥಡ್ ಎಲ್ಲ ಆಯಿತು. ಈಗ ಉಪ್ಪು ಹಾಕ್ಕೋಬೇಕು. ಉಪ್ಪು, ಖಾರ ಪುಡಿ. ಸ್ವಲ್ಪ ನಮಗೆ ಖಾರ ಬೇಕು, ಹೆಂಗಿದೆಯೋ ಗೊತ್ತಿಲ್ಲ, ಖಾರ ಹಾಕೋಣ.
ಅವ್ರು ಖಾರ ಖಾರ ತಿನ್ನೋರಂದ್ರೆ ಜಾಸ್ತಿ.
ಹಾಂ, ಹಾಕ್ಕೊಳ್ರಿ. ಇದು ನಾನು 2 ಟೀ ಸ್ಪೂನ್ ಹಾಕೀನಿ ನೋಡ್ರಿ.
ಒಬ್ರು ಖಾರ ಕಮ್ಮಿ ತಿಂತಾರೆ, ಒಬ್ರು ಖಾರ ಜಾಸ್ತಿ ತಿಂತಾರೆ.
ಉಪ್ಪು 1 ಟೀ ಸ್ಪೂನ್ ಹಾಕ್ಕೊಳ್ಳೋಣ, ಆಮೇಲೆ ನೋಡೋಣ.
ಹ್ಞೂ ಹ್ಞೂ ರುಚಿ ನೋಡಿ ಮತ್ತೆ ಹಾಕೋಣ.
ಮತ್ತೆ ಹಾಕೋಣ, ಸಾಕು. ಈಗ ಕಲ್ಸೋಣ. ಆಫೇ ಮಾಡ್ಲಾ ಇದನ್ನ?
ಹ್ಞೂ ಮಾಡಿ, ಇರಲಿ ಇರಲಿ.
ಏನು ಇರ್ಲ ಹಂಗೆ ಬೇಕು ಸಣ್ಣ ಬರ್ರಿ ಕಲ್ಸೋಣ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಭಾಳ ಅಲ್ಲ. ಎಣ್ಣೆ ಹಾಕಿದ್ದೀನಿ. ಫಸ್ಟ್ ಎಲ್ಲ ಚೆನ್ನಾಗಿ ಇದು ಮಾಡ್ಕೊಂತ ಎಣ್ಣೆ ಇಷ್ಟೇ ಹಾಕ್ಬೇಕು.
ಹ್ಞೂ ಹ್ಞೂ
ನಾವು ಪಕೋಡಕ್ಕೆ ಏನಾರು ಹಿಂಗೆ ಮಿದ್ರೆ ಉಂಡೆ ಆಗೋಷ್ಟು ಹಾಕೋಣ ಅಂತವಲ್ಲ, ಹಂಗೆ ಹಾಕ್ಬೇಡ್ರಿ, ಸ್ವಲ್ಪ.
ಹ್ಞೂ ಹ್ಞೂ
ಹೌದಾ ಇಲ್ಲ ಅಂತ, ಯಾಕಂದರೆ ಕ್ರಿಸ್ಪಿ ಆಗಕ್ಕೆ ಗುಳಿಗೆ.
ಹ್ಞೂ
ತುಪ್ಪ ಇದ್ದರೆ ತುಪ್ಪ, ಬೆಣ್ಣೆ ಇದ್ದರೆ ಬೆಣ್ಣೆ, ಏನಿಲ್ಲ ಅಂದರೆ ಎಣ್ಣೆ.
ಇದೆಲ್ಲ ಈಗ ಈ ಮೆಥಡಲ್ಲಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ನೀರು ಹಾಕ್ಯಂಗೆ ಕಲಸೋಣ. ನನಗೆ ಕೈಯಾಗೆ ರೂಢಿ, ನಿಮಗೆ ಗೊತ್ತಲ್ಲ, ನಾನು ಕೈಯಾಗೆ ಕಲಿಸ್ತೀನಿ, ನೀವು ಸ್ವಲ್ಪ ನೋಡ್ಕೊಳ್ರಿ. ಕಲ್ಸೋಣ ಸ್ವಲ್ಪ ಸ್ವಲ್ಪ ಅಕ್ಕಂತ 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 ಗೊತ್ತಾಗುತ್ತೆ ದೋಸೆ ಹಿಟ್ಟು ಮೆಥಡ್. ಏನು ಇವತ್ತು ನಿನ್ನೆ ಅಡುಗೆ ಮಾಡೋರಿಗೆ ಭಾಳ ನಿಧಾನಕ್ಕೆ ನೀರು ಹಾಕ್ಕೊಳ್ರಿ. ಹೊಸ್ದಾಗಿ ಮಾಡೋರು ಅದಿರಲ್ಲ, ತುಂಬ ನಿಧಾನಕ್ಕೆ ಹಾಕ್ಕೊಳ್ರಿ. ಗಂಟಿರ್ಬಾರ್ದು, ಒಂದೊಂದು ಗಂಟಿರ್ಬಾರ್ದು.
ಒಂದೇ ಸಲ ನೀರು ಹಾಕ್ಬಾರ್ದಲ್ಲಮ್ಮ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಇಲ್ಲ, ಒಂದೇ ಸರಿ ಹಾಕ್ಬೇಡ್ರಿ, ಸ್ವಲ್ಪ ಸ್ವಲ್ಪ ನಮಗೆ ಅಂದಾಜು ಗೊತ್ತಿರುತ್ತಲ್ಲ ಅಂತ ಅಕ್ಕಿಂತೂ ಅಷ್ಟೇ. ನೀವೆಲ್ಲ ಸ್ವಲ್ಪ ನಿಧಾನವಾಗಿ ತುಂಬ ಹುಷಾರಾಗಿ ಮಾಡ್ಕೊಳ್ರಿ. ಮಾಡಿದ್ದು ಕೇಳಬಾರ್ದು ಅಡುಗೆ. ಅದಕ್ಕೆ ಸ್ವಲ್ಪ ಅರಶಿನ ಖಾರ ಪುಡಿ ಹಾಕಿನಲ್ಲ, ಹಿಟ್ಟು ಕಲರ್ ಬಂತು ನೋಡಿ. ಈ ಗಟ್ಟಿಗೆ ಯಾಕೆ ಕಲಿಸ್ತಿದ್ದೀನಿ ಅಂದರೆ ಒಂದು ಗಂಟು ಉಳಿಯಲ್ಲ. ಈ ಗಟ್ಟಿ ಇದ್ದಾಗ ನಾವು ಚೆನ್ನಾಗಿ ಕಲಸಿ ಆಮೇಲೆ ನೀರು ಹಾಕೊಳ್ಳೋಣ. ಇನ್ನೊಂದು ಒಂದೇ ಸರಿ ತೆಳ್ಳಗಾಯ್ತು ಅಂದರೆ ಗಂಟು ಉಳಿಯುತ್ತೆ ಹಿಟ್ಟಲ್ಲಿ. ಈಗ ನೀರು ಹಾಕ್ಕೋಬೇಕು ನಾವು. ನೀರು ಹಾಕ್ಕೊಳ್ಳೋಕೆ ಮುಂಚೆ ಒಂದು ನಿಮಗೆ ಅಂದರೆ ನನ್ನ ಮೆಥಡ್ ಅದು, ಬೇರೆ ಯಾರೂ ಇದನ್ನು ತೋರಿಸಲ್ಲ. ಸ್ವಲ್ಪ ಇಷ್ಟು ಹಿಟ್ಟನ್ನ ಟೇಸ್ಟ್ ಮಾಡೋಣ. ಈ ಟೇಸ್ಟ್ ಇದರಲ್ಲಿ ಉಪ್ಪು ಖಾರ ಇನ್ನೇನು ನಮಗೆ ಬೇರೆ ಬೇರೆ ಏನಿಲ್ಲ ಇದರಲ್ಲಿ. ಈಗ ಟೇಸ್ಟ್ ಸಿಗೋಕ್ಕೆ ಇವೆಲ್ಲ ಕರ್ದು ಹಾಕಿದ್ಮೇಲೆ ಅದು ಬೇರೆ ಟೇಸ್ಟ್ ಆಗುತ್ತೆ. ಹಿಟ್ಟು ಉಪ್ಪು ಖಾರ ಎರಡೇ ನೋಡ್ಬೇಕು ನಾವೀಗ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ
ರುಚಿ ನೋಡಿ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳಿ.
ಉಪ್ಪು ಹಾಕ್ಕೊಳ್ಳೋಣ, ಖಾರ ಸಾಕು ನೋಡ್ರಿ, ಅರ್ಧ ಟೀ ಸ್ಪೂನ್. ಈಗ ನೀರು ಹಾಕ್ಕೊಂಡು ನಮ್ಮ ಅಳತಿಗೆ ನಾವು ಕಲಿಸ್ಕೊಂಡ್ಬಿಡೋಣ. ಗಂಟಿಲ್ಲ ಹಿಟ್ಟಲ್ಲಿ, ಚೆನ್ನಾಗಿ ಕಲಿಸ್ಕೊಳುತ್ತೆ. ಫಸ್ಟ್ ಗಂಟಿಲ್ದಂಗೆ ಕಲಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕಂತ ಹಾಕ್ಕಂತ. ಅಮ್ಮ ಏನು ಹಿಂಗೆ ಮಾಡ್ತಾರೆ ಅಂತೀರ, ತುಂಬ ಸೂಕ್ಷ್ಮ ಅಮ್ಮ ಮಾಡಿದರೆ 10 ಜನ 20 ಜನ 50 ಜನಕ್ಕೆಲ್ಲ ಅಡುಗೆ ಮಾಡೀವಿ, ಆಗ್ತಿರ್ಲಿಲ್ಲ.
ಹ್ಞೂ
ಅದಕ್ಕೆ ನಾನು ಯಾವುದನ್ನು ತುಂಬ ಸೂಕ್ಷ್ಮ ಮಾಡಲ್ಲ, ನನ್ನ ಮೆಥಡಿಗೆ ನಾನು ಮಾಡಿಬಿಡ್ತೀನಿ. ನೋಡಿರಿ, ಒಂದು ಚೊಂಬು ನೀರು ಹೋಯ್ತು, ಸ್ವಲ್ಪ ಇದೆ, ಎಲ್ಲೋ ಒಂದು ಗಂಟಿದೆ. ಕಡಲೆ ಹಿಟ್ಟು ಬೇಳೆನ ಮಿಷಿನ್ಗೆ ಹಾಕ್ಸಿದ್ದೀನಿ. ಕಡಲೆ ಹಿಟ್ಟು ನಾನು ಅಂಗಡಿಗೆ ಯಾವತ್ತೂ ಕೊಂಡ್ಕೊಂಬಂದು ಊಟ ಮಾಡಲ್ಲ.
ಹ್ಞೂ
ಜುನ್ಕ ಮಾಡ್ಕೊಳ್ತೀನಿ, ಆಮೇಲೆ ಪಕೋಡ ಮಾಡ್ಕೊಳ್ತೀವಿ, ಮೆಣಸಿನ್ಕಾಯಿ ಮಾಡ್ಕೊಳ್ತೀವಿ. ಯಾವತ್ತೂ ಅಂಗಡಿ ಹಿಟ್ಟು ತಂದು ತಿನ್ನಲ್ಲ. ಮೆಕ್ಕೆಜೋಳದ ಹಿಟ್ಟು, ಮುಸ್ಕಿನ ಜೋಳ ಬರುತ್ತಲ್ಲ, ಆ ಹಿಟ್ಟು ಮಿಕ್ಸ್ ಮಾಡ್ತಾರೆ. ಅದಕ್ಕೆ ಕಡಲೆಬೇಳೆನ ಬಿಸಿನ ಒಂದು ತಿಂಗಳಿಗೆ 1 kg ಹಾಕ್ಸಿದ್ರೆ ಸಾಕು, ಎಲ್ಲದಕ್ಕಾಗುತ್ತೆ. ಅದೇ ಬೇಳೆ ಹಿಟ್ಟು ಈಗ ನಾನು ತಗೊಂಡಿರೋದು. ತುಂಬ ಜಿಗುಟಿರುತ್ತೆ ಮನೆ ಬೀಸಿದ ಬೇಳೆ. ಮೈದಾ ಹಿಟ್ಟು ಕಲಿಸಿದಷ್ಟು ಜಿಗುಟು ಅಷ್ಟು ಚೆನ್ನಾಗಿರುತ್ತೆ, ಹಸನಾಗಿರುತ್ತೆ ಹಿಟ್ಟು. ಇನ್ನೂ ನೀರು ಬೇಕು ನೋಡ್ರಿ.
ದೋಸೆ ಸ್ವಲ್ಪ ಮೀಡಿಯಮ್ ದೋಸೆ ಬಿಡ್ತೀವಲ್ಲ ಹಂಚಿಗೆ, ಆ ಥರ ಬೇಕು. ಇನ್ನು ಸ್ವಲ್ಪ ನೀರು ಬೇಕು.
ಅಮ್ಮ ಯಾ ಹದಕ್ಕಂತ ಗೊತ್ತಿಲ್ಲ.
ತೋರಿಸ್ತೀನಿ ತೋರಿಸ್ತೀನಿ. ಇದು ನೋಡ್ರಿ, ಹಿಂಗೆ ದಪ್ಪ ಬೀಳಬಾರ್ದು.
ಒಬ್ರು ಏನು ಮಾಡ್ತಾರಮ್ಮ, ಒಂದೇ ಸಲ ಸಡನ್ ನೀರು ಹಾಕ್ಬಿಡ್ತಾರೆ, ಅವಾಗ ಏನಾಗುತ್ತೆ?
ಹ್ಞೂ ಹ್ಞೂ ಅಯ್ಯ ಬೇಡ ಬೇಡ, ನೀರು ಹಾಕ್ಬಿಟ್ರೆ ಕೆಡ್ತು ಕಣ್ರಮ್ಮ.
ಹ್ಞೂ
ನೀರು ನೋಡಿ ಹಾಕೊಳ್ರವ, ನಾನು ಹಾಕಿದಂಗೂ ಹಾಕ್ಬಿಡ್ರವ. ಇನ್ನೂ ಇನ್ನೂ ನಿಧಾನಕ್ಕೆ ನೀರು ಹಾಕೊಳ್ರಿ, ಕೆಟ್ಟು ಬಿಡುತ್ತೆ ಒಂದೇ ಸರಿ ಇಟ್ಟು. ಸಾಕೀಗ ನೀರಿಷ್ಟು. ಇದ್ರಾಗ ಒಂದು ಚೆಂಬು ಫುಲ್ ಒಂದು ಚೆಂಬು ಹೋಗೈತೆ. ತಡೀದು ಅಷ್ಟು ಕಲಸಿ ನಿಮಗೆ ತೋರಿಸ್ತೀನಿ ಹಿಟ್ಟು ಹೆಂಗೆ ಬೀಳುತ್ತೆ ಅಂತ. ಅವಾಗ ಹಿಟ್ಟು ದಾರದ ಥರ ಬೀಳಬೇಕು. ದೋಸೆ ಹಿಟ್ಟು ನಾವು ಸೆಟ್ ದೋಸೆ ಹಾಕ್ತೀವಲ್ಲ ಆ ಥರ ಹಿಟ್ಟು, ಪೇಪರ್ ದೋಸೆ ಅಲ್ಲ, ಸೆಟ್ ದೋಸೆ ಹಾಕ್ತೀವಲ್ಲ ಆ ಥರ ಹಿಟ್ಟಿರ್ಬೇಕು. ಈಗ ನೋಡ್ರಿ ಹಿಟ್ಟು ತೋರಿಸ್ತೀನಿ. ಹ್ಞೂ ಹ್ಞೂ ಹಿಂಗೆ ಬೀಳ್ಬೇಕು ಹಿಟ್ಟು ನೋಡ್ರಿ ಇಲ್ಲಿ. ಹಿಂಗೆ ಬೀಳ್ಬೇಕು, ಸಾಕಿಷ್ಟು ಮೆಥಡ್. ಇನ್ನು ನಾವಲ್ಲಿ ಗುಳಿಗೆ ಹಾಕ್ತೀವಲ್ಲ, ಏನಾದ್ರು ಚೇಂಜಸ್ ಬೇಕಂದ್ರೆ ಮತ್ತೆ ಗೊತ್ತಾಗುತ್ತೆ ನಮಗೆ.
ಹ್ಞೂ
ಅಷ್ಟೇ ಸರಿಯಾಗಿದಾವ ನೋಡ್ರಿ.
ಹ್ಞೂ ಈಗ ಕರೆಕ್ಟ್.
ಗುಳಿಗೆ ಎಷ್ಟು ಚೆನ್ನಾಗಿ ರೌಂಡಾಗಿ ಚೆನ್ನಾಗಿ ಬಂದವ ನೋಡ್ರಿ ಈಗ. ಹಾಂ, ಹಿಟ್ಟಿನಾದ ಕಲ್ಸೋದು ನಿಮಗೆ ತೋರಿಸಿನಿ. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಗಾಗಂಗೆ ಬೇಯಿಸೋಣ. ಹಾಂ, ನಾನು ಕಲಸುವಾಗ ನೋಡ್ರಿ ಇಲ್ಲಿ ಹಿಟ್ಟು ಒಂದು ಹಿಟ್ಟು ಬಿದ್ದುತ್ತೆ ನೋಡಿ. ತುಂಬ ಜಾಸ್ತಿ ಇಟ್ಕೋಬೇಡ್ರಿ ಐಫೈಯಾಗ ಉರಿನ.
ಹ್ಞೂ
ಆಮೇಲೆ ತುಂಬ ಸಣ್ಣಕ್ಕೂ ಬೇಡ, ಮೀಡಿಯಮ್ ಇಟ್ಕೊಳ್ರಿ. ಮೀಡಿಯಮ್ ಉರಿನಲ್ಲಿ ಬೇಯಿಸ್ರಿ.
ಬೂಂದಿ ಕಂಡಂಗೆ ಆಕತ್ತಲ್ಲಮ್ಮ.
ಹಾಂ, ಈಗ ಬೂಂದಿ ಆದ್ರೆ ಈಗ ಸುರಿತಿದ್ದಂಗೆ ತೆಗೆದು ಬಿಡ್ಬೇಕು ಕಸ್ಕ ಪಿಸ್ಕ.
ಹ್ಞೂ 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 ಇದು ಗುಳಿಗೆ ಅಲ್ಲ ಒಂದು ಸ್ವಲ್ಪ.
ಬೂಂದಿ ಹಿಂಗೆ ಕರಿಯಂಗಿಲ್ಲ. ಇದೆ ಬೂಂದಿನೂ ಇದೆಯಾ, ಉಪ್ಪು ಇಷ್ಟು ಹಾಕಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ರುಚಿಗೆ ಸೋಡಾ ಹಾಕ್ತವಲ್ಲ ಅಷ್ಟು ಉಪ್ಪು ಹಾಕಬೇಕು. ಹಾಕಿ ಬೂಂದಿ ಮಾಡ್ಕೋಬೇಕು. ಬೂಂದಿಯನ್ನು ತಡ ಇಲ್ಲ, ಬೇಸಂಗಿಲ್ಲ ಗುಳಿಗೆ. ಇದು ಈ ನೊರೆ ಎಲ್ಲ ಗುಳ್ಳೆ ಬರುತ್ತಲ್ಲಮ್ಮ, ಗುಳ್ಳೆ ಪೂರ್ತಿ ಕಡಿಮೆ ಆಗ್ಬೇಕು ಇವನ್ ತೆಗಿಯೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ ಈಗ ಸೌಂಡ್ ಬರ್ತಾವ ನೋಡ್ರಿ. ಹ್ಞೂ, ಸೌಂಡ್ ಬರ್ತದ ಗೊತ್ತಾಗತ್ತೆ ವಿಜಯ ನೋಡಿ.
ಹ್ಞೂ ಹ್ಞೂ ಹ್ಞೂನಮ್ಮ, ಅದು ನೊರೆ ಬರೋದು ಆಗೈತಂತ.
ಹ್ಞೂ, ವಿಜಯ ಬಂದಾಳ ಇಷ್ಟು ದಿವಸಕ್ಕೆ.
ಹ್ಞೂನಮ್ಮ.
ಅಮ್ಮ ವಿಜಯ ದೂರ ಇದ್ದಾಳ, ಅವಳೇನು ಅಷ್ಟು ದೂರ ಇದ್ದಾಳ, ಒಂದ್ ದಿವಸನೂ ಕರ್ಕೊಂಡು ಬಂದಿಲ್ಲ ಅಂತಾರಲ್ಲ, ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಕೇಳ್ರಿ ಅವಳನ್ನ, ಅವಳನ್ನೇ ಕೇಳ್ರಿ ಇವತ್ತಲ್ಲದಾಳೆ ಹೇಳೆ ಯಾಕೆ ಬರಲ್ಲ?
ಇಲ್ಲಮ್ಮ ಇಲ್ಲಮ್ಮ, ಬರೋಕ್ಕಾಗಲ್ಲ, ಕೆಲಸದಿಂದ ಬರ್ತೇನಲ್ಲ, ಆಗಲ್ಲ, ಟೈಮ್ ಸಿಗಲ್ಲ.
ಡ್ಯೂಟಿಗೆ ಎಷ್ಟು ಗಂಟೆಗೆ ಹೋಗ್ತೀಯ, ಬರೋದು ಎಷ್ಟು ಗಂಟೆಗೆ ಬರ್ತೀಯ?
ಬೆಳಗ್ಗೆ 9 ಗಂಟೆಗೆ ಹೋಕ್ಕಿನ, 8:30 ಮನೆ ಬಿಡ್ತೀನಿ, ಬರೋದು 6 ಗಂಟೆ 5:45 ಬಿಡ್ತೈತಿ ಮನೆಗೆ ಬರೋತ್ತಿಗೆ.
ಹಾಂ, ಅಂದರೆ ಮಕ್ಕಳನ್ನ ಬಿಟ್ಟು ಹೋಗ್ತೀಯಲ್ಲ ಮನೆಯಾಗೆ, ಮನೆ ಬಂದು ಏನಾರು ಮಾಡ್ಕೊಳ್ಳೋದಿರುತ್ತೆ ಅನ್ನೋದು ಬರೋದು.
ಹ್ಞೂ ಕೆಲಸ ಎಲ್ಲ ಇರ್ತವಲ್ಲಮ್ಮ, ಹಂಗಾಗಿ ಮಾಡೋಕ್ಕಾಗಲ್ಲ.
ಬೆಂದವೆ ತೆಗಿಯೋಣ ನೋಡ್ರಿ. ಇದು ನೋಡಮ್ಮ, ನೀನು ನೋಡ್ಕೊ ವಿಜಯ, ಇದು ಗುಳ್ಳೆ ಬರೋದೆಲ್ಲ ನಿಂತು ಬಿಡ್ತು.
ಹ್ಞೂ ಹ್ಞೂನಮ್ಮ, ನಿಂತು ಬಿಡು.
ಹ್ಞೂ, ಕೊಡೋದನ್ನ ಬೇಸನ್.
ಚಿಕ್ಕದಾಗ್ಬೇಕಂತ.
ಇಲ್ಲ, ಇದೆ ಅಲ್ಲೇ ಇರಲಿ, ಅಲ್ಲೇ ಇರಲಿ, ಅದು ಬೇಡ ತೆಗಿ. ನೋಡ್ರಿ ಗುಳಿಗೆ ಬೆಂದವೆ ಈಗ.
ಹ್ಞೂ
ಹ್ಞೂ, amma ಬಾಂಡ್ಲಿಗಳ ಬೇಸನ್ಗಳ ಹಳೆವನ್ನೇ ಬಳಸ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡ್ರಿ.
ಹ್ಞೂ
ನಾನು ಏನಾರು ಒಂದು ಅಪರೂಪಕ್ಕೆ ಮಾಡ್ತೀನಿ ಅಂದರೆ ಎಲ್ಲ ಹಿಂಗೆ ತುಂಬಿಟ್ಟಿರ್ತೀನಿ.
ಹ್ಞೂ
ಅವನು ಹುಡುಕ್ಬೇಕು ಏಣಿ ಹಾಕ್ಯಂದು, ಏಣಿ ಹಾಕ್ಯಂದು ನಾನು ಒಬ್ಬಳೆ ಎಲ್ಲಿ ಹುಡುಕ್ಲಿ ಹೇಳ್ರಿ? ಬೇಕಾದಷ್ಟು ಸಾಮಾನು ಐತಿ, ಅಷ್ಟಿಷ್ಟಿಲ್ಲ ಸಾಮಾನು. ಅದು ಹುಡುಕ್ಲಾರ್ದ ಕೈಯಾಗಿರೋದ್ರಾಗ ಮಾಡಿಬಿಡ್ತೀನಿ ಅಷ್ಟೇ. ನೋಡ್ರಿ ಗುಳಿಗೆನ. ಇನ್ನೂ ಒಂದು ಕೈ ತೋರಿಸ್ಲೇನವ?
ಹ್ಞೂ
ಹಾಂ, ಇನ್ನೂ ಒಂದು ಕೈ ತೋರಿಸ್ತಂತೆ. ಇಲ್ಲಿ ಇಟ್ಕೊಂತ ನಾವು ಇದು ತುಂಬ ಸೋರಿತಿ.
ಹ್ಞೂ
ಇನ್ನೂ ನೀರು ಹಾಕ್ಬೇಕಾಯ್ತೇನಮ್ಮ? ಬೇಡ.
ಬೇಡಮ್ಮ, ಇರಲಿ.
ಹ್ಞೂ ಹ್ಞೂ
ಇದನ್ನು ಬೇಸನಲ್ಲಿ ಹಾಕ್ಬಿಡ್ರಿ, ಅದನ್ನೇ ಅದನ್ನೇ
ಏನ ಅದನ್ನೇ ಎತ್ತಿ ಹಾಕೊಂಡೆ
ಅಂದರೆ ಕರೆಕ್ಟಾಗಿ ಒಂದೇ ಲೆವೆಲಿ ಬಿದ್ದುಬಿಡ್ತತೆ. ಹ್ಞೂ ನಮ್ಮ.
ಸಾಕಲ್ಲ?
ಹ್ಞೂ, ಸಾಕು.
ಹ್ಞೂ, ಒರ್ಸವ, ಅದ್ರಕ್ಕೆ ಒರ್ಸು, ಅದ್ರಕ್ಕೆ ಒರ್ಸು, ಬಿಡು ಬಿಡು ಬಿಡು. ನೋಡ್ರಿ ಈಗ ಬೀಳ್ತೈತಲ್ಲ, ನಾನು ಕೈ ಆಡ್ಸಿರೆ ಇನ್ನು ಜೋರ ಬೀಳುತ್ತೆ ಈಗ. ಇದನ್ನು ಸ್ವಲ್ಪ ತಳನ ಒರೆಸ್ರಿ. ಯಾಕೆ ಒರೆಸ್ರಿ ಹೇಳ್ರಿ? ಬಿಸಿಯಾಗಿತ್ತಲ್ಲ, ನಾವೆಲ್ಲ ಅಲ್ಲಿಟ್ಟ ತಕ್ಷಣ ಅದು ಮುಚ್ಕೊಂಡ್ಬಿಡ್ತಾವೆ ತೂತುಗಳು ಬಿಸಿಗೆ.
ಹ್ಞೂ ಹ್ಞೂ
ಅದಕ್ಕೆ ಈ ತಳ ಮುಗಿದ ತಕ್ಷಣ ತಳ ಒರೆಸಿ ಇದ್ರ ಮೇಲೆ ಇಟ್ಕೊಳ್ರಿ. ಬಂದು
ಹ್ಞೂ ಹ್ಞೂ ನಮ್ಮ.
ಒಣ್ಕೊಬ್ರಾ? ಹ್ಞೂ ನೋಡಿ, ಇದಕ್ಕೆ ಕಾಂಬಿನೇಷನ್ನು ಮಂಡಕ್ಕಿ ಖಾರ ಹಚ್ಕೊಂಡು ಹೋಗೋಣ.
ಹ್ಞೂ ನಮ್ಮ.
ಮಂಡಕ್ಕಿ ಖಾರ ಹಚ್ಕೊಂಡು ಹೋದ್ರೆ ಕಾಂಬಿನೇಷನ್ ಇದ್ರೆ ಹಾಕ್ಯನಕ್ಕೆ ಬರುತ್ತೆ. ನಾವು ಬೆಳ್ಳುಳ್ಳಿ ಮಂಡಕ್ಕಿ, ಕೊಬ್ಬರಿ, ಶೇಂಗಾ ಸ್ವಲ್ಪ ಲೇಟ್ ವಿಜಯ.
ಹ್ಞೂ ನಮ್ಮ. ಮತ್ತು ಅದು ಗರಿ ಗರಿ ಆಗ್ಬೇಕಲ್ಲ.
ಹ್ಞೂ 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 ಕರ್ದ್ಮೇಲೆ ಒಂದ್ಸರಿ ಬೇಡ ಇಟ್ಕ ಹಾಗೆ. ಮತ್ತೆ ನಾನು ಆಫ್ ಮಾಡ್ತೀನಿ. amma ಇಷ್ಟೆಲ್ಲ ಯಾಕೆ ಮಾಡ್ತಾಳೆ, ಹೋಗಿ ಹೊರಗುಣ್ಣೋದು ಬಿಟ್ಟು ಅಂತ ಹೇಳ್ತೀರಾ? ಬ್ಯಾಡ್ರಮ್ಮ, ಹೊರಗುಣ್ಣೋದು ಕಾಲನೂ ಸರಿ ಇಲ್ಲ, ನಮಗೆ ಹೊರಗಳದ್ದು ಇಷ್ಟನೂ ಇಲ್ಲ. ಸ್ವಲ್ಪ ಕಷ್ಟ ಬಿದ್ದರೆ 3 ದಿನ ಭಾಳ ಖುಷಿಯಾಗಿ ಊಟ ಮಾಡ್ಕೊಂಬರ್ತೀವಿ, ಚಿಂತೆನೇ ಇಲ್ಲ, ಅಷ್ಟು ಚೆನ್ನಾಗಿ ಊಟ ಮಾಡ್ಕೊಂಬರ್ತೀವಿ.
ಏನು
ಸ್ವಲ್ಪ ಒಂದು ಸ್ವಲ್ಪ ನಿನ್ನೆಗ ಚಕ್ಲಿ ಮಾಡಿದ್ದೀವಿ. ನಿಮಗೆ ಚಕ್ಲಿ ತೋರಿಸಿಲ್ಲ ಸಾರಿ, ಯಾಕೆ ತೋರಿಸಿಲ್ಲ ಅಂದರೆ ನಾನು ಮಧ್ಯಾಹ್ನನೇ ಹಿಟ್ಟು ರೆಡಿ ಮಾಡಿಬಿಟ್ಟಿದ್ದೆ ವಿಜಯ ಭಾರತಿಗೆ. ನೋಡ್ರಿ ಕೊಬ್ಬರಿ ಹಾಕಿದ್ದೀನಿ.
amma ಇನ್ನೊಂದ್ಸಲ ಚಕ್ಲಿದು recipe ಮಾಡಮ್ಮ.
ಹ್ಞೂ ರಸಿ ಮಾಡೋಣ ಮಾಡೋಣ ಮಾಡೋಣ. ಏನೋ ಒಂದು 5-6 ಮಾಡಿ ತೋರಿಸಿದ್ರು ಸಾಕು, ಭಾಳ ಅಲ್ಲೊಂದು 10. ಈಗ ಬೆಳ್ಳುಳ್ಳಿ ಹಾಕ್ತೀನಿ.
ಹ್ಞೂ
ಹ್ಞೂ ನೋಡ್ರಿ ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿನೂ ಅದ್ರಾಗೆ ಸೋರಿ ಹೋಗ್ದಂಗೆ ಕರ್ಕೊಳ್ಳೋಣ, ಚೆನ್ನಾಗಿ ಸೋರಿ ಹೋಗುತ್ತೆ. ಈಗ ನಾನು ಹಿಂಗೆ ಮಾಡಿ ತಿಕ್ಕಿರಿ ನೋಡವ, ಸಾಕೇನ?
ಹ್ಞೂ, ಸಾಕು.
ಸಾಕಲ್ಲ?
ಹ್ಞೂ
ನೋಡ್ರಿ ಇಲ್ಲಿ ಬೆಳ್ಳುಳ್ಳಿ, ಇನ್ನೇನಿದೆಯಮ್ಮ? ಕಡಲೆ, ಕಡಲೆ ಹಾಕ್ಲಾ? ಬಿಸಿ ಮಾಡ್ಲಾ?
ಹ್ಞೂ, ಹಾಕ್ರಿ.
ಕಡಲೆ ಮಂಡಕ್ಕಿಗೂ ಆಯಿತು, ಗುಳಿಗೆಗೂ ಆಯಿತು, ಎಲ್ಲ recipe ನೂ ಎಲ್ಲದಕ್ಕೂ ಆಗುತ್ತೆ. ಮಂಡಕ್ಕಿ ಒಂದು ಖಾರ ಹಚ್ಕೋಬೇಕು ನಾವು. ಇದನ್ನು ತುಂಬ ಮಾಡೋದು ಬೇಡ, ಸ್ವಲ್ಪ ಗರಂ ಇರಲಿ ಅಂತ ಸ್ವಲ್ಪ ಮಾಡೋದಷ್ಟೇ, ಜಾಸ್ತಿ ರೋಸ್ಟ್ ಮಾಡಿ ಆಯ್ತು.
ಜಾಸ್ತಿ ರೋಸ್ಟ್ ಆಗಂಗಿಲ್ಲ.
ನಾವು ಎಲ್ಲ ಗುಳಿಗೆ ಅದು ಈಗ ಮತ್ತೆ ಆಫ್ ಮಾಡು ಮಂಡಕ್ಕಿ.
ಹ್ಞೂನಮ್ಮ. ಅಮ್ಮ ರೆಡಿ ಆಯಿತಾ ಗುಳಿಗೆ?
ಹಾಂ ಹೇಳಮ್ಮ, ರೆಡಿ ಆಯಿತು.
ಮತ್ತೇನಮ್ಮ ಈಗ?
ಈಗ ಮಂಡಕ್ಕಿಗೆ ಒಂದು 3 ಲೀಟ್ರ್ ಮಂಡಕ್ಕಿ ಅದಾವೆ.
ಹ್ಞೂ ಹ್ಞೂನಮ್ಮ.
ನೀನೇ ತಂದೆ ರಸ ಮಾಡಿ ಇಟ್ಟಿಯ.
ಹ್ಞೂ
3 ಲೀಟ್ರ್ ಮಂಡಕ್ಕಿ ಖಾರ ಹಚ್ಚೋಣ. ಖಾರ ಅಂದರೆ ಅದಕ್ಕೆ ಏನೇನು ಈಗ ಗುಳಿಗೆಗೆಲ್ಲ ಕರ್ಕಂದಿವಿ, ಎಲ್ಲ ಕರ್ದಿಟ್ಟಿವಿ.
ಹ್ಞೂ ಶೇಂಗಾ ಬೀಜ, ಕಡಲೆ.
ಸೇಮ್ ಮೆಥಡ್ ಮಂಡಕ್ಕಿಗೆ ಬೇಕು, ಅದ್ರಾಗ ಸ್ವಲ್ಪ ಸ್ವಲ್ಪ ಮಂಡಕ್ಕಿಗೆ ಹಾಕ್ಯಂತೀವಿ, ಸೇಮ್ ಮೆಥಡ್.
ಹ್ಞೂ, ಸೇಮ್.
ಈಗ ಒಗ್ಗರಣೆ ಮಾತ್ರ ಮಂಡಕ್ಕಿಗೆ ಬೇರೆದು ಒಗ್ಗರಣೆ ಹಾಕ್ತಾನೆ ಅಷ್ಟೇ.
ಹೌದ್ರಾ? ಹ್ಞೂ ಹ್ಞೂನಮ್ಮ.
ಹಾಂ ಬಾಮ್ಮ, ಸಾಸಿವೆ ನೋಡ್ಕೆ, ಹಾಂ ಜೀರಿಗೆ,
ಈ ಒಗ್ಗರಣೆಗೆ ಏನೇನು ಹಾಕ್ತೀರಮ್ಮ? ಹ್ಞೂ ಹ್ಞೂ
ಜೀರಿಗೆ, ಕರಿಬೇವು ಆಫ್ ಮಾಡೇ ಬಿಡ್ತೀನಿ. ಮೆಣಸಿನ್ಕಾಯಿ ಕರ್ದು ಅಲ್ಲೇ, ಹಾಂ ಕರ್ದು ಆಯಿತು.
ಹ್ಞೂ, ಆಗೈತಮ್ಮ, ಇಲ್ಲಿದೆ ಮೆಣಸಿನ್ಕಾಯಿ.
ಇಷ್ಟೇ. ಖಾರ ಪುಡಿ ಇಲ್ಲಿ ಇಳಿಸಿ ನಿಧಾನಕ್ಕೆ ಹಾಕೋಣ. ಅರಿಶಿನ ಖಾರ ಪುಡಿ ಸೀದೋಗುತ್ತೆ ಅದಕ್ಕೆ.
ಇಷ್ಟೇ ಅಮ್ಮ? ಹ್ಞೂ, ಈ ಗುಳ್ಗಿಗೆ ಹಾಕಿರೋ recipe ನ ಅದಕ್ಕೆ ಮಂಡಕ್ಕಿಗೆ ಹಾಕೋದು.
ಎಲ್ಲ ಮೆಥಡ್ ಅದೇ ಸೇಮ್, ಅದನ್ನು ಉಳಿಸ್ಕೊಂಡಿನಿ ಕರ್ದು.
ಹ್ಞೂ
ಈಗ ಏನು ಮಾಡಿದೀವಲ್ಲ ಅದೇ ಮಂಡಕ್ಕಿಗೆ ಅರಿಶಿನ ಹಾಕ್ತಂತೇಳಿ. ಅರಿಶಿನ ಸೀತಿತ್ತು ಸ್ವಲ್ಪ ತಣ್ಣಗಾಗಲ್ಲ, ಆಫ್ ಮಾಡಿದೀವಿ ನೋಡ್ರಿ.
ಹ್ಞೂ,
ಇಲ್ಲಿ ಅರಿಶಿನ ಖಾರ ಪುಡಿ ಈಗ ಹಾಕ್ತೀನಿ, ಸೀಬಾರ್ದು ನೋಡ್ರಿ. ಆಫ್ ಮಾಡಿದ್ದೀನಿ, ಗ್ಯಾಸ್ ಆಫ್ ಮಾಡಿದ್ದೀನಿ ನೋಡಿ ಕೇಳ್ರಿ. ಸಾಸಿವೆ ಜೀರಿಗೆ ಇನ್ನೆಲ್ಲ ಕರ್ದಿಟ್ಕೊಂಡಿನಿ. ಗುಳಿಗೆ ಕರ್ದಿನಲ್ಲ ಅದೇ ಮಂಡಕ್ಕಿ ಗುಳಿಗೆನೇ ಮಂಡಕ್ಕಿ ಮಾಡಿರೋದು. ಸಪ್ರೇಟಾಗಿ ಮಂಡಕ್ಕಿ ಹಚ್ಕೊಂಡ್ರೆ ನಮಗೆ ಒಳ್ಳೇದಾಗುತ್ತೆ, ಅನುಕೂಲ ಆಗುತ್ತೆ ಅದಕ್ಕೆ.
ಅಂದರೆ ಅದಕ್ಕೆ ಒಗ್ಗರಣೆ ಇದು ಮಂಡಕ್ಕಿಗೆ.
ಒಗ್ಗರಣೆ, ಹಾಂ ಒಗ್ಗರಣೆ ಬೇಕೇ ಬೇಕು ನೋಡ್ರಿ.
ಹ್ಞೂ, ಈಗ ಅದೆಲ್ಲ ಕರ್ದು ತೆಗ್ದಿರಾ?
ಒತ್ತಡಿ ಟೀ ಸ್ಪೂನ್ ತೋರಿಸ್ತಾನ ಅವ್ರಿಗೆ.
ಮಂಡಕ್ಕಿಗೆ ಉಪ್ಪು ಅಷ್ಟೊಂದು ಹಿಡಿಯಲ್ಲಮ್ಮ, ಸ್ವಲ್ಪ ಹಾಕ್ಬೇಕು.
ಹಾಂ ಇಲ್ಲ ಇಲ್ಲ, ಸ್ವಲ್ಪ ಮಾಸ್, ಭಾಳ ಸ್ವಲ್ಪ ಅಂದ್ರೆ ಸಕ್ಕರೆ ಬೇಕು ನೋಡ್ರಿ.
ಹ್ಞೂ ಹ್ಞೂ,
1 2 ಟೀ ಸ್ಪೂನು ಖಾರದ ಪುಡಿ, 1 ಟೀ ಸ್ಪೂನು ಅರಿಶಿನ, ಆಮೇಲೆ 1-2 ಟೀ ಸ್ಪೂನ್ ಸಕ್ಕರೆ ಕಲಸೋಗಿ ಹಾಕ್ಯಂತಾನೆ ಪುಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ.
ಖಾರದ ಪುಡಿ. ಹ್ಞೂ ಹ್ಞೂ, ಲಾಸ್ಟಿಗೆ. ಹ್ಞೂ,
ಈ ಮಂಡಕ್ಕಿ ಮಾತ್ರ, ಗುಳಿಗೆಗಲ್ಲ. ಈಗ ತಡಿ ಉಪ್ಪು ಹಾಕ್ತೀನಿ. ಉಪ್ಪು ಇಷ್ಟೇ, ಒಂದೇ ಸ್ಪೂನ್ ಸಾಕಮ್ಮ ಇದಕ್ಕೆ ಮಂಡಕ್ಕಿ. 3 ಲೀಟ್ರ್ ಮಂಡಕ್ಕಿ ಅದಾವೆ.
ಜಾಸ್ತಿ ಹಿಡಿಯಲ್ಲಮ್ಮ ಮಂಡಕ್ಕಿ.
ಹಾಂ ನೋಡ್ರಿ, ಒಂದೇ ಒಂದು ಸ್ಪೂನು ಉಪ್ಪು ಸಾಕು. ಇದು ಮಂಡಕ್ಕಿ ಖಾರ ಹಚ್ಚ ಮೆಥಡ್ ಇದು ಮುಗೀತು. ಚಮಚ ತಗೊಳ್ಳೋಣ ಒಂದು ಕಲಸು. ಇದು ಜಲ್ದಿ ಸೌಟ್ ಎಲ್ಲಿಟ್ಟು 3 ಸೇರು ಮಂಡಕ್ಕಿ ಅದಾವೆ, ಎಲ್ಲ ಸಾಮಾನು ಹಾಕಿದ್ದೀವಿ.
ಹ್ಞೂ
1 ಸ್ಪೂನು ಸಕ್ಕರೆ ಪುಡಿ ಇದು.
ಹ್ಞೂ,
ಹಾಂ, 1 ಸ್ಪೂನ್ ಸಕ್ಕರೆ ಪುಡಿ. ಬೇಕಾದ್ರೆ ನೀವು ಕಡಲೆ ಹಿಟ್ಟು ಹಾಕ್ಕೊಳ್ರಿ, ಹುರ್ಗಡ್ಲೆ ಹಿಟ್ಟು.
ಹುರ್ಗಡ್ಲೆ. ಹ್ಞೂ
ಎಣ್ಣೆ ಜಾಸ್ತಿ ಆದರೆ ಮೀಡಿಯಮಾಗಿ ಎಣ್ಣಿದ್ರೆ ಹುರ್ಗಡ್ಲೆ ಹಿಟ್ಟು ಬೇಕಾಗಲ್ಲ.
ಹ್ಞೂ ಹ್ಞೂ,
ಸಕ್ಕರೆ ಪುಡಿ ಅಂತೂ ಬೇಕೇ ಬೇಕು ನಮಗೆ. ನೀವು ಇಷ್ಟ ಇಲ್ಲದವರು ಸಕ್ಕರೆ ಪುಡಿ ಬೇಕಾದ್ರೆ ಬೇಡ ಅಂತ ಬಿಟ್ಟರೆ ಬಿಡ್ರಿ, ನಮಗೆ ಬೇಕೇ ಬೇಕು.
ರುಚಿಗೆ ರುಚಿಗೆ.
ಸಕ್ಕರೆ ಸ್ವಲ್ಪ ಬಿದ್ದಾಗಲೇ ಖಾರದ ತಿಂಡಿ ರುಚಿ ಆಗೋದು.
ನೋಡ್ರಿ, ಇದರಲ್ಲಿ ಅದೇ ಶೇಂಗಾ, ಬೆಳಗಡ್ಲೆ, ಮೆಣಸಿನ್ಕಾಯಿ, ಆಮೇಲೆ ಒಣ ಕೊಬ್ಬರಿ ಎಲ್ಲ ಹಾಕಿ ಕಲಸಿದ್ದೀವಿ. ಈಗ ಅದೇ ಖಾರ ಮಂಡಕ್ಕಿಗೆ ಹಾಕ್ಯಂಡು ತಿನ್ನೋದು ಅಂದ್ರೆ ಬ್ಯಾರೆ ಮಾಡಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಅಂದ್ರೆ ಸಪ್ರೇಟಾಗಿ ಗುಳಿಗೆ.
ಹ್ಞೂ ಹ್ಞೂ ಸಪ್ರೇಟಾಗಿ ಗುಳಿಗೆ ಇಟ್ಕೊಂಡು ಹೋಗ್ತೀವಿ. ಎಷ್ಟು ಬೇಕು ಅಷ್ಟು ಹಾಕೊಂಡು ತಿನ್ನಕ್ಕೆ ಬರುತ್ತಮ್ಮ ಸಪ್ರೇಟ್ ಇದ್ದರೆ. ನೋಡ್ರವ್ವ ಹೆಣ್ಮಕ್ಳ ನೋಡ್ರಿ, ಅಮ್ಮ ನೀನು ಅದನ್ನು ತೋರಿಸಿಲ್ಲ, ಇದು ಮಾಡೋದು ಎಷ್ಟು ಫಜೀತಿ ಗೊತ್ತೇನ್ರಿ ಅಮ್ಮ. ತಿರುಪತಿಗೆ ಹೋಗೋಕೆ ಬಟ್ಟೆ ಜೋಡಿಸ್ಬೇಕು, ಮೊನ್ನೆ ಬೆಂಗಳೂರು ಮಾಡ್ಕೊಂಬಂದೇ ಸಾಕಾಗಿದ್ದೀನಿ. ಹ್ಞೂ ಆಯ್ತವ, ಇನ್ಮೇಲೆ ಇದನ್ನ ತೋರ್ಸೋಣ ಸಾಕು.